ಭೂಮಿ ಮೇಲೆ ಆತ್ಮಗಳಿವೆ ಅಥವಾ ಮನುಷ್ಯನ ಜೀವನದಲ್ಲಿವೆ ಅಥವಾ ಮನುಷ್ಯನ ದೇಹದಲ್ಲಿವೆ. ಇದ್ರ ಬಗ್ಗೆ ಯಾವಾಗ ಯಾರಿಗೆ ಯಾವಾಗ ಯಾವ ಕಾರಣಕ್ಕೆ ತಿಳಿಯುತ್ತೆ, ಯಾವ ಕಾರಣಕ್ಕೆ ಯಾರಿಗೆ ತಿಳಿಯೋಲ್ಲ, ಅದನ್ನ ವಿಡಿಯೋದಲ್ಲಿ ನೋಡು. ಈಗ ನಿಮಗೆ ಸಾಕಷ್ಟು ವಿಡಿಯೋಸ್ಗಳು ಲಭ್ಯ ಇದೆ ಈ ಚಾನಲ್ನಲ್ಲಿ. ಆ ಕಾರಣದಿಂದ ಸಾಕಷ್ಟು ಜ್ಞಾನ ಕೂಡ ಲಭ್ಯ ಆಗಿದೆ ಆತ್ಮಗಳಿಗೆ ಸಂಬಂಧಪಟ್ಟಂತೆ. ಅದರ ಜೊತೆ ಜೊತೆಗೆ ಮುಂದುವರೆದ್ರೆ ನೀವು ನೋಡ್ತೀರಾ, ಯಾರು ಸಾಮಾನ್ಯವಾಗಿ ಜೀವನವನ್ನು ಮಾಡ್ತಾ ಇರ್ತಾರೆ ಅವ್ರಿಗೆ ಯಾವುದು ನೋವು ಬಾಧೆಗಳಿಲ್ಲ, ಅವರು ಹಾಗೆ ಸಹಜವಾಗಿ ಚೆನ್ನಾಗಿದ್ದಾರೆ. ಯಾರು ಯಾವುದೇ ಒಂದು ವಿಷಯವನ್ನ ತನಿಖೆ ಮಾಡಲು, ಯಾವುದೇ ಒಂದು ವಿಷಯವನ್ನ ತಿಳಿಯಲು, ಆ ವಿಷಯದಲ್ಲಿ ಸತ್ಯಾಸತ್ಯತೆಯ ಬಗ್ಗೆ ಅರಿಯಲು ಪ್ರಯತ್ನಶೀಲರಾಗ್ತಾರೆ. ಅಂತಹ ಸಂದರ್ಭದಲ್ಲಿ ಆ ಮನುಷ್ಯನಿಗೆ ಹತ್ತು ಹಲವಾರು ಸಮಸ್ಯೆಗಳು ನಿರ್ಮಾಣ ಆಗ್ತವೆ. ಆಗ ಏನ್ ಅನ್ಕೋತಾನೆ, ಅವ್ರು ಏನು ಮಾಡೋದಿಲ್ಲ, ಅವ್ರ ಪಾಡಿಗೆ ಅವ್ರು ಸುಮ್ಮನೆ ಇರ್ತಾರೆ, ಕೆಲಸ ಮಾಡ್ತಾರೆ, ಜೀವನ ಮಾಡ್ತಾರೆ, ಆಹಾರ ಸೇವನೆ ಮಾಡ್ತಾರೆ, ಚೆನ್ನಾಗಿ ನಿದ್ದೆ ಮಾಡ್ತಾರೆ, ಅವ್ರಿಗೇನು ಇಲ್ಲ, ಆರೋಗ್ಯವೂ ಕೂಡ ಚೆನ್ನಾಗಿರುತ್ತೆ. ಆದ್ರೆ ನಮಗೆ ಮಾತ್ರ ಸಮಸ್ಯೆ, ಸಂಕಷ್ಟ ಹಾಗೆ ಹೀಗೆ ಅಂತ ಹೇಳ್ತಕ್ಕಂಥದ್ದನ್ನ ಕೇಳಿದ್ದೀರಿ. ಯಾರು ಯಾವ ದೇಹದಲ್ಲಿ ಅಂದ್ರೆ ಆತ್ಮಗಳು ಯಾವೊಂದು ದೇಹದಲ್ಲಿ ಸೇರ್ಕೊಂಡಿರ್ತಾವೆ ಅಥವಾ ಯಾರ ಮನೆಯಲ್ಲಿ ಸೇರ್ಕೊಂಡಿರ್ತಾವೆ, ಆ ಆತ್ಮಗಳಿಗೆ ಅನುಗುಣವಾಗಿ ಯಾವೊಬ್ಬ ಮನುಷ್ಯ ತನ್ನ ಇಚ್ಛೆಯನ್ನು ವ್ಯಕ್ತಪಡಿಸದೆ, ತನ್ನ ಇಚ್ಛೆಯಂತೆ ನಡೆಯದೆ, ಆ ಆತ್ಮಗಳ ಹಾವಳಿಗೆ ತುತ್ತಾಗಿ, ನಾನು ತುತ್ತಾಗಿದ್ದೀನಿ ತುತ್ತಾಗಿಲ್ಲ ಅದು ಕೂಡ ಗೊತ್ತಾಗೋದಿಲ್ಲ. ಅವುಗಳು ಏನು ಪ್ರೇರಣೆಯನ್ನ ಕೊಡ್ತಾವೆ, ಆ ಪ್ರೇರಣೆಗೆ ಅನುಗುಣವಾಗಿ ಅವರು ಆಹಾರ ಸೇವನೆ, ಮಾತು, ನಡೆ, ನುಡಿ, ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು, ನಿದ್ದೆಯನ್ನು ಮಾಡ್ತಕ್ಕಂಥದ್ದು. ಹಾಗೆ ಯಾರನ್ನಾರು ಇವ್ರನ್ನ ಪ್ರೀತಿ ಮಾಡು, ಕೈ ಬಿಡು ಅಂದ್ರೆ ಆಗ ಹೇಳೋದಿಲ್ಲ. ಅವ್ರು ಪ್ರೀತಿ ಮಾಡು, ಸಿಟ್ಟು ಮಾಡ್ಕೊಳ್ಳೋದು, ಜಗಳ ಮಾಡ್ಕೊಂಡು ಬಿಟ್ರು, ಅವ್ರನ್ನ ಬಿಟ್ರು ಇನ್ನೊಬ್ರನ್ನ ತಗೊಂಡು ಇನ್ನೊಂದು ಜಾಬನ್ನ ಮಾಡಿದ್ರು, ಆ ಜಾಗದಲ್ಲಿ ಜಗಳ ಮಾಡ್ಕೊಂಡ್ರು, ಅದನ್ನ ಬಿಟ್ರು ಇನ್ನೊಂದಕ್ಕೆ ಹೋದ್ರು. ಮತ್ತೆ ಮನೆಯಲ್ಲಿ ಜಗಳ ಮಾಡ್ಕೊಂಡ್ರು, ಬೇಕಾದ್ರೆ ಹೊರಗಡೆಗೆ ಹೋದ್ರು, ಮತ್ತೆ ಹೊರಗಡೆಯಿಂದ ಜಗಳ ಮಾಡ್ಕೊಂಡು ಮನೆಯಲ್ಲಿ ಬಂದು ಸುಮ್ಮನೆ ಇದ್ರು. ಈ ರೀತಿಯಾಗಿ ಎಲ್ಲಿ ಒಂದು ಸಾರಿ ಕೆಲಸಗಳಾಗ್ತಾವೆ, ಇನ್ನೊಂದು ಸಾರಿ ಕೆಲಸಗಳಾಗೋದಿಲ್ಲ, ಇನ್ನೊಂದು ಸಾರಿ ಕಾರ್ಯಗಳಾಗ್ತಾವೆ, ಆಗೋದಿಲ್ಲ, ಸಂಬಂಧಗಳಾಗ್ತಾವೆ, ನಷ್ಟವಾಗ್ತಾವೆ, ಜಗಳ ಆಗತ್ತೆ, ಒಳ್ಳೇದಾಗತ್ತೆ, ಬದಲಾಗತ್ತೆ. ಈ ವಿಚಾರದಲ್ಲಿ ಏನಾದ್ರೂ ಆಗ್ಲಿ, ಅವ್ರ ತಪ್ಪು ಇವ್ರ ತಪ್ಪು, ನಾನ್ ಸರಿ ಇದ್ದೀನಿ, ನಾನ್ ಹಂಗ್ ಮಾಡ್ದೆ, ನಾನ್ ಹಿಂಗ್ ಮಾಡ್ದೆ, ಈ ರೀತಿಯಾಗಿ ಹೇಳಿಕೆಯನ್ನ ಹೇಳ್ಕೊಂಡು ಮಾತನ್ನ ಆಡ್ಕೊಂಡು ಯಾರು ಬಂದದ್ದನ್ನ ಬಂದಂತೆ ಸ್ವೀಕರಿಸಿ ನಡೀತಾ ಇರ್ತಾರೆ, ಅವ್ರಿಗಷ್ಟು ಬಾಧೆ ಆಗೋದಿಲ್ಲ. ಅವರು ದೇಹದಲ್ಲೂ ಚೆನ್ನಾಗಿರ್ತಾರೆ, ಆರೋಗ್ಯವಾಗಿರ್ತಾರೆ, ನಿದ್ದೆನೂ ಕೂಡ ಮಾಡ್ತಾರೆ, ಆಹಾರನೂ ಕೂಡ ಹಾಗೆ ತಿಂತಾರೆ. ಆದ್ರೆ ಯಾವೊಂದು ಕಾರ್ಯಗಳು ನಡೀತು, ಅದು ನನ್ನ ಪರವಾಗಿ ಒಳ್ಳೇದಾಯ್ತು ಕೆಟ್ಟದ್ದಾಯ್ತು, ಇದು ಕೂಡ ಆಲೋಚನೆ ಮಾಡ್ತಾರೆ, ಹೋಗೋದು ಹೋಯ್ತು, ಆಗೋದಾಗೋಯ್ತು, ಮುಂದೆ ನಡೀತಾರೆ.
ಈ ರೀತಿಯಾಗಿ ಪುನರಪಿ ತಪ್ಪುಗಳನ್ನ ಪುನರಪಿ ತಪ್ಪುಗಳನ್ನ ಮಾಡ್ತಾನೆ ಇರ್ತಾರೆ. ಅವ್ರಿಗೆ ಗೊತ್ತಾಗೋದಿಲ್ಲ ಇದು ಸಹಜವಾಗಿ ಆಗ್ತಾ ಇದೆ ಎಂತಕ್ಕಂಥ ಕಾರಣಕ್ಕೆ, ಏನೋ ಒಂದು ನಡೀತು ಅಂತ ಅನ್ನೋ ಕಾರಣಕ್ಕೆ ಮುಂದೆ ಸಾಕ್ತಾ ಇರ್ತಾರೆ. ಅದ್ರ ಬಗ್ಗೆ ಅವರು ವಿಶ್ಲೇಷಣೆ ಮಾಡೋದಿಲ್ಲ, ಇಲ್ಲ ಅದ್ರ ಬಗ್ಗೆ ಸಮರ್ಪಕ ಇಲ್ಲ, ನಾನು ಕಾರ್ಯವನ್ನು ಮಾಡ್ಬೇಕು, ಸಮರ್ಪಕವಾದಂಥ ಕಾರ್ಯವನ್ನು ಮಾಡ್ಬೇಕು ಎಂಬತಕ್ಕಂಥ ಆಲೋಚನೆಗೆ ಹೋಗೋದಿಲ್ಲ. ಆರಾಮ್ಸೆ ಇರ್ತಾರೆ. ಓದೋದೆಲ್ಲ ಹೋಗ್ಲಿ, ಬಂದದ್ದೆಲ್ಲ ಬರ್ಲಿ, ಬಂದದ್ದೆಲ್ಲ ಬರ್ಲಿ, ಓದೋದೆಲ್ಲ ಹೋಗ್ಲಿ. ಈ ರೀತಿಯಾಗಿ ಇರೋದಕ್ಕೆ ಕಾರಣ ಏನಂದ್ರೆ, ಯಾವುದು ಆತ್ಮದ ಹಾವಳಿ ಇರುತ್ತೆ, ಆತ್ಮಗಳು ತನಗಿಷ್ಟದಂತೆ. ಹಾಗಾದ್ರೆ ಅವ್ರ ಕರ್ಮಫಲ ಇರುತ್ತೆ, ಕರ್ಮಫಲನೂ ಇದೆ, ಸ್ವೇಚ್ಛೆನೂ ಇದೆ. ಇಲ್ಲಿ ಆ ಮನುಷ್ಯನ ಸ್ವಂತ ಫ್ರೀ will ಕೂಡ ಇದೆ, ಆ ಇಚ್ಛೆಯನ್ನು ಬಳಸ್ಬೋದು. ಅದನ್ನ ಈ ಆತ್ಮಗಳು ಬಳಸ್ಕೋತಾವ ಮನುಷ್ಯನ ದೇಹದಲ್ಲಿ. ಇವುಗಳಿಗೆ ಯಾವ ರೀತಿಯಾಗಿ ಅನುಕೂಲ ಬೇಕು, ಯಾವ ರೀತಿಯಾದಂತ ಆಚರಣೆ ಬೇಕು ಅದನ್ನು ಬಳಸ್ಕೋತಾವೆ. ಯಾರು ಅವುಗಳ ಬಳಕೆಗೆ ಅನುಗುಣವಾಗಿ ನಡೀತಾ ಇರ್ತಾರೆ, ನುಡಿತಾ ಇರ್ತಾರೆ, ಒಳ್ಳೇದಾಗುತ್ತೋ ಕೆಟ್ಟದ್ದಾಗುತ್ತೋ ಹಾನಿಯಾಗುತ್ತೋ ಏನಾದ್ರೂ ಸರಿನೇ ಗಮನ ಇರೋದಿಲ್ಲ, ನಡೀತಾ ಇರ್ತಾರೆ, ಅವ್ರಿಗೆ ಅಷ್ಟು ಬಾಧೆ ಆಗೋದಿಲ್ಲ. ಯಾಕೆಂದ್ರೆ ಅವರು ಯಾವುದೇ ಅನ್ವೇಷಣೆಯನ್ನ ತನಗೆ ತಾನು ಸಂಬಂಧಪಟ್ಟಂತೆ ಈ ರೀತಿ ಆದ್ರೂ ಯಾಕಾಯ್ತು, ಯಾಕಾಗ್ಬೇಕಾಗಿತ್ತು, ನಾನೇನ್ ಮಾಡಬಹುದಿತ್ತು, ಈ ಮೂರು ಪ್ರಶ್ನೆಗಳನ್ನ ಅಥವಾ ಇನ್ನು ಅನ್ಯ ಪ್ರಶ್ನೆಗಳೇನು ಉತ್ಪನ್ನವಾಗ್ತವೆ, ಯಾವ ಪ್ರಶ್ನೆಯನ್ನು ಕೂಡ ಮಾಡೋದಿಲ್ಲ ಅವರು. ಬಂತು, ಆಯ್ತು, ಹೋಯ್ತು. ಹೀಗಿದ್ದಾಗ ಅವ್ರಿಗೆ ಬಾಧೆ ಇಲ್ಲ. ಅಂತಹ ಸಂದರ್ಭದಲ್ಲಿ ಈ ಮನುಷ್ಯ ಕುಲದಲ್ಲಿ, ಮನೆಯಲ್ಲಿ ಅಥವಾ ದೇಹದಲ್ಲಿ ಆತ್ಮಗಳಿದ್ದಾವೋ ಇಲ್ವೋ ಅದು ಅವರಿಗೆ ಗೊತ್ತಾಗೋದಿಲ್ಲ, ಅವ್ರಿಗೆ ತಿಳಿಲಿಕ್ಕೂ ಕೂಡ ಆಗೋದಿಲ್ಲ. ಹಾಗಾದ್ರೆ ಯಾರಿಗೆ ಗೊತ್ತಾಗುತ್ತೆ? ಯಾರು ಅಂತ ಸೂಕ್ಷ್ಮಾತಿ ಸೂಕ್ಷ್ಮ ವಿಚಾರಗಳನ್ನು ಕೂಡ ಅರಿಲಿಕ್ಕೆ ಹೋಗ್ತಾರೆ, ಆ ಸೂಕ್ಷ್ಮ ವಿಷಯಗಳ ಹಿಂದೆ ಸಾಕ್ತಾರೆ. ಈ ರೀತಿಯಾಗಿ ಒಂದು ನೋವಾಗೋದಾಗಿರ್ಬೋದು, ಬಾಧೆ ಆಗಿರೋದಾಗಿರ್ಬೋದು, ನಿರ್ಧಾರಗಳು ಬದಲಾಗೋದಾಗಿರ್ಬೋದು, ದೇಹಕ್ಕೆ ಹಾನಿಯಾಗ್ಬೋದು, ಮನಸ್ಸಿಗೆ ಹಾನಿಯಾಗ್ಬೋದು, ಅಥವಾ ಜೀವನಕ್ಕೆ ಹಾನಿಯಾಗ್ಬೋದು, ಅಥವಾ ಏನೋ ಒಂದು ಅನುಕೂಲ ಆಯ್ತು ಮತ್ತು ಆ ಸಮಸ್ಯೆಯಲ್ಲಿ ಸಿಲುಕಿಕೊಂಡ್ರು ಅಂತ ಇಟ್ಕೊಳ್ಳಿ, ಅಂತ ಸಂದರ್ಭದಲ್ಲಿ ಆಗ್ಬೋದು. ಆಗ ತನ್ನನ್ನ ತಾನು, ತನ್ನ ಕಾರ್ಯವನ್ನ, ತನ್ನ ಮಾತನ್ನ, ನಡೆ ನುಡಿಯನ್ನ, ವಿಚಾರವನ್ನ, ಬಂದಂತ ಘಟನೆಯನ್ನ, ಆ ಘಟನೆಯಲ್ಲಿ ಒಳಪಟ್ಟಂತ ಜನರನ್ನ, ಜನರ ಆಚರಣೆಯನ್ನ, ಅದರಿಂದ ಉಂಟಾದಂತ ಫಲಿತಾಂಶವನ್ನು ಕೂಡ ವಿಶ್ಲೇಷಣೆ ಮಾಡಲು ಪ್ರಾರಂಭ ಮಾಡ್ತಾರೆ. ನನ್ನಿಂದ ಆಗ್ತಿರ್ತಕ್ಕಂಥದ್ದೇನು, ಏನಾಗ್ಬೇಕು, ಈಗ ಯಾವೊಂದು ಫಲಿತಾಂಶ ನಿರ್ಮಾಣ ಆಗಿದೆ, ಇದಕ್ಕೆ ಕಾರಣವಾದ್ರೂ ಏನು, ಇದನ್ನ ಥಿಂಕ್ ಮಾಡ್ತಾರೆ. ಆಹಾರ ಸೇವನೆ, ವಿಚಾರ ಸೇವನೆ, ಇದನ್ನ ಹಂತವಾಗಿ ಥಿಂಕ್ ಮಾಡ್ತಾ, ಆಲೋಚನೆಯನ್ನು ಮಾಡ್ತಾ, ವಿಷಯಗಳತ್ತ ಸಾಗಿ ಆ ವಿಷಯಗಳು ಗೊತ್ತಾಗುತ್ತೆ. ಈಗ ಎಷ್ಟು ಜನ ನನ್ನ ದೇಹದಲ್ಲೂ ಆತ್ಮದ ಸಮಸ್ಯೆ ಇದೆ, ನನ್ಗೆ ಹೀಗೆ ಬಾಧೆ ಕೊಡುತ್ತೆ, ನನ್ನ ಆರೋಗ್ಯ ಸಮಸ್ಯೆಗಳು ಈ ರೀತಿಯಾಗಿದೆ, ಮಾನಸಿಕ ಸಮಸ್ಯೆಗಳಿದೆ, ನಾವು ಅನುಭವಿಸೋದೆಲ್ಲ ಕೂಡ ಸಾಕಷ್ಟು ಅನುಭವಿಸಿದ್ದೀವಿ, ಕಷ್ಟದಲ್ಲಿದ್ದೀವಿ, ಹೀಗೆಲ್ಲ ಯಾರು ಹೇಳ್ತಾರೆ? ಅವರು ಅವುಗಳ ಇಷ್ಟದಂತೆ ನಡೀತಾ ಇಲ್ಲ. ಆ ನಕಾರಾತ್ಮಕ ಆತ್ಮಗಳ ವಿರುದ್ಧವಾಗಿ ಯಾವುದು ಸರಿ ಕಾರ್ಯ, ಆ ಕಾರ್ಯವನ್ನ ಮಾಡಲು ಪ್ರಯತ್ನಶೀಲರಾಗಿದ್ದಾರೆ. ಅದಕ್ಕೆ ವಿರುದ್ಧವಾಗಿದ್ದಂತಹ ಪಕ್ಷದಲ್ಲಿ ಅವುಗಳು ಇನ್ನೂ ತೀರಾ ಹಾನಿಯನ್ನು ಉಂಟು ಮಾಡ್ತಕ್ಕಂಥದ್ದು, ತೀರಾ ಸಮಸ್ಯೆಯನ್ನು ಕೊಡ್ತಕ್ಕಂಥ ಕಾರ್ಯಕ್ಕೆ ಹೋಗ್ತವೆ. ಆಗಲೇ ಆ ಮನುಷ್ಯನಿಗೆ ಗೊತ್ತಾಗೋದು, ಹಾ ಈ ರೀತಿಯಾದ ಒಂದು ಶಕ್ತಿಗಳಿದೆ, ಆತ್ಮಗಳ ಹಾವಳಿ ಇದೆ, ಮನುಕುಲದಲ್ಲಿರುತ್ತೆ, ದೇಹದಲ್ಲಿರುತ್ತೆ, ಜೀವನದಲ್ಲಿರುತ್ತೆ ಅಂತ ಆಗ ಅವರಿಗೆ ಗೊತ್ತಾಗುತ್ತೆ. ಯಾವಾಗ ಯಾವ ನಕಾರಾತ್ಮಕ ಆತ್ಮಗಳು ಯಾವೊಂದು ದೇಹವನ್ನು ಪ್ರವೇಶಿಸಿ ತಮಗೆ ಇಷ್ಟವಾಗುವಂತೆ ನಡ್ಸ್ಕೋತಾ ಇರ್ತಾ ಅಂತ ಜನರನ್ನು ಬಿಡ್ತಾ, ಯಾರು ತನ್ನ ಇಷ್ಟಕ್ಕೆ ವಿರುದ್ಧವಾಗಿ ನಡೀತಾ ಇರ್ತಾರೆ ಅವರಿಗೆ ತೊಂದರೆ ಕೊಡಲು ಪ್ರಾರಂಭ ಆಗ್ತದೆ. ತೊಂದರೆ ಕೊಟ್ಟಂತ ಸಂದರ್ಭದಲ್ಲಿ ಮನುಷ್ಯನಿಗೆ ಗೊತ್ತಾಗೇ ಆಗುತ್ತೆ. ಆಗ ಅವನು ಅಂತಹ ವಿಷಯಗಳನ್ನು ಬುದ್ಧಿವಂತನಾಗಿ ಭೇದಿಸ್ತಕ್ಕಂಥ ಕಾರ್ಯವನ್ನ, ಅಂದ್ರೆ ಅದನ್ನ ತಿಳಿತಕ್ಕಂಥದ್ದು, ಪರಿಶೀಲನೆಯನ್ನು ಮಾಡ್ತಕ್ಕಂಥ ವಿಧಾನಕ್ಕೆ ಯಾರು ಹೋಗ್ತಾರೆ, ಆ ವಿಧಾನಕ್ಕೆ ಹೋದಂಥ ಸಂದರ್ಭದಲ್ಲಿ ಆಗ ಅವ್ರಿಗೆ ಗೊತ್ತಾಗುತ್ತೆ ಸಮಥಿಂಗ್ ರಾಂಗ್, ಏನೋ ಇದೆ, ನನ್ನ ನನಗಿಂತ ವಿಪರೀತವಾಗಿ, ನನ್ನ ಆಚರಣೆಗಿಂತ ವಿಪರೀತವಾಗಿ, ನನ್ನ ನಡೆನುಡಿಗಿಂತ ವಿಪರೀತ ವಿಪರೀತವಾಗಿ ಏನೋ ಘಟನೆ ನಡೀತಾ ಇದೆ, ಅದಕ್ಕೆ ಯಾರೋ ಒಬ್ರು ಕಾರಣ ಇದ್ದಾರೆ. ಆ ಸಂದರ್ಭದಲ್ಲಿ ಯಾರು ಆ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಪರಿಹಾರವನ್ನ ಮಾಡಿಕೊಳ್ಳಲು ಹೋಗ್ತಾರೆ ಅಂದ್ರೆ ಅವುಗಳ ಇಷ್ಟದಂತೆ ನಡೆಯೋದಿಲ್ಲ. ಒಂದು, ಅಲ್ಲಿಗೆ ಅಡ್ಡದಾರಿಯನ್ನ ತಂದಾಯ್ತು. ಇನ್ನೊಂದು, ಯಾವುದು ಅವುಗಳ ಇಷ್ಟದಂತೆ ನಡೆದಿರುತ್ತೆ ಅದನ್ನ ಸರಿ ಮಾಡ್ಲಿಕ್ಕೆ ಹೋಗ್ತಾರೆ, ಎರಡನೇ ಹಂತ. ಮೂರನೇದು, ಅವುಗಳು ಕಾರ್ಯ ಮಾಡ್ಲಿಕ್ಕೆ ಬಿಡೋದಿಲ್ಲ, ಹೇಗಾದ್ರೂ ಸರಿ ಭಗವಂತನನ್ನು ಪ್ರಾರ್ಥನೆ ಮಾಡ್ತಾರೋ, ದೇವಸ್ಥಾನಕ್ಕೆ ಹೋಗ್ತಾರೆ, ಪೂಜೆ ಮಾಡ್ತಾರೆ, ಹೋಮ ಮಾಡ್ತಾರೆ, ಮಂತ್ರ ಹೇಳ್ತಾರೋ, ಧ್ಯಾನ ಮಾಡ್ತಾರೆ, ಯೋಗ ಮಾಡ್ತಾರೆ, ಇನ್ನಿತರ ಕಾರ್ಯವನ್ನು ಮಾಡ್ತಾರೆ, ತಾಂತ್ರಿಕ ಕಾರ್ಯವನ್ನೇ ಮಾಡ್ತಾರೆ, ಎಷ್ಟೋ ಜನ ತಾಂತ್ರಿಕ ಕಾರ್ಯ ಕೂಡ ಮಾಡ್ತಾರೆ. ಆ ರೀತಿಯಾಗಿ ಹಾನಿಕಾರಕ ಮಾಡ್ಲಿಕ್ಕೆ ಹೋಗ್ಬಾರ್ದು. ಬದಲಿಗೆ ಬದಲಾವಣೆಗೆ ಏನು, ನಿವಾರಣೆಗೆ ಏನ್ ಬೇಕು ಅದಕ್ಕೆ ಸಂಬಂಧಪಟ್ಟಂತೆ ದೈವಿಕ ಆಚರಣೆಯನ್ನು ಮಾಡ್ಬೇಕು, ಧಾರ್ಮಿಕ ಆಚರಣೆಯನ್ನು ಮಾಡ್ಬೇಕು, ತಾಂತ್ರಿಕ ಆಚರಣೆಯನ್ನು ಮಾಡ್ಲಿಕ್ಕೆ ಹೋಗ್ಬಾರ್ದು. ತಾಂತ್ರಿಕ ಅಂದ್ರೆ ಅದರಲ್ಲೂ ಕೂಡ ಸಕಾರಾತ್ಮಕ ಇದೆ. ತನ್ನನ್ನು ತಾನು ಪ್ರೊಟೆಕ್ಟ್ ಮಾಡ್ಕೊಳ್ಳಲು, ತನ್ನನ್ನು ಉಳಿಸ್ಕೊಳ್ಳಲು, ದುಷ್ಟಶಕ್ತಿಯನ್ನು ನಷ್ಟಗೊಳಿಸಲು ಸಕಾರಾತ್ಮಕ ತಾಂತ್ರಿಕ ಇದೆ. ಅದರಿಂದ ಇನ್ನೊಬ್ರಿಗೆ ಬಾಧೆ ಇಲ್ಲ, ಬದಲಿಗೆ ತನ್ನ ಪ್ರೊಟೆಕ್ಷನ್ ಇದೆ, ಅದನ್ನು ಮಾಡ್ಬೋದು. ಈ ತರ ಕಾರ್ಯವನ್ನು ಮಾಡ್ಲಿಕ್ಕೆ ಹೋದಾಗ ಅವರಿಗೆ ಅವು ಅವಶ್ಯವಾಗಿ ವಿರೋಧವನ್ನು ವ್ಯಕ್ತಪಡಿಸ್ತಾವೆ, ಕಾರ್ಯದ ಮೂಲಕ, ಮಾತಿನ ಮೂಲಕ, ಆ ಆಲೋಚನೆಯ ಮೂಲಕ. ಆ ಮನುಷ್ಯನಿಗೆ ನಿದ್ದೆ ಬರದಂತೆ ಮಾಡೋದು, ಅಥವಾ ತೀರಾ ನಿದ್ದೆ ಬರುವಂತೆ ಮಾಡೋದು, ಆಹಾರ ಸೇವನೆ ಮಾಡುವಂತೆ ಮಾಡೋದು, ಅಥವಾ ಆಹಾರ ಸೇ ಆಹಾರಕ್ಕೆ ಅವಕಾಶ ಕೊಡೋದಿಲ್ಲ. ಮನೆಯಲ್ಲೆಲ್ಲ ಆಹಾರಗಳ ಕೂಡ ಇರುತ್ತೆ, ಅಂತ ಸಂದರ್ಭದಲ್ಲಿ ಆಹಾರ ಸೇವನೆ ಇಲ್ಲ, ಯಾವಾಗ ಆಹಾರ ಇರೋದಿಲ್ಲ ಆಗ ಪರಿತಪಿಸುವಂತೆ ಮಾಡೋದು, ಏನೇನು ಚಿತ್ರ ವಿಚಿತ್ರವಾದಂತಹ ಸ್ಥಿತಿಗತಿಗಳನ್ನ ಮನುಷ್ಯನಿಗೆ ನಿರ್ಮಾಣ ಮಾಡ್ತಾರೆ. ಆಗ ಇದು ಸಹಜ ಅಲ್ಲ, ಇದು ಅಸಹಜ. ಈ ರೀತಿಯಾಗಿ ನಡೀತಾ ಇದ್ದಿಂದ ಮನುಷ್ಯ ಬುದ್ಧಿವಂತ ಜೀವಿ ಎಚ್ಚೆತ್ಕೋತಾನೆ. ಆಗ ಇಂಥ ಕಾರ್ಯಾವಳಿಗಳಾಗ್ತದೆ. ಹಾ, ಈ ತರದ್ದು ಏನೋ ಒಂದಿದೆ. ಎಷ್ಟೋ ಜನಕ್ಕೆ ಅವರ ದೇಹದಲ್ಲಿ ಆಗ್ತಕ್ಕಂಥ ಗುಣಲಕ್ಷಣಗಳು ಗೊತ್ತಾಗುತ್ತೆ, ಮನೆಯಲ್ಲಿ ಆಗ್ತಕ್ಕಂಥ ಘಟನಾವಳಿಗಳು ಗೊತ್ತಾಗುತ್ತೆ, ಜೀವನದಲ್ಲಿ ಕಾರ್ಯಗಳೇನು ವಿಪರೀತವಾಗಿ ನಡೀತಾ ಇದೆ, ಯಾರೋ ವಿರುದ್ಧವಾಗಿ ಕಾರ್ಯವನ್ನು ಮಾಡ್ತಿದ್ದಾರೆ ಅಂತ ಕೂಡ ಗೊತ್ತಾಗುತ್ತೆ. ಯಾರೋ ಬಂದದೆಲ್ಲ ಬರ್ಲಿ, ಅವುಗಳಿಗೆ ಏನ್ ಹೇಳ್ತಾವ್ ಏನ್ ಮಾಡ್ತಾವ್, ನ್ಯಾಯ ನೀತಿ ಧರ್ಮ ಲೆಕ್ಕಾಚಾರದ ಜೀವನದ ಲೆಕ್ಕಾಚಾರದ ಆಚರಣೆ ಇರೋದಿಲ್ಲ. ಈ ಕಡೆ ವ್ಯಾಪಾರ ಮಾಡೋದು ಮೋಸ ಮಾಡೋದು, ಈ ಕಡೆ ವ್ಯಾಪಾರ ಮಾಡೋದು ಮೋಸ ಮಾಡೋದು, ಇವ್ರನ್ನ ಬಿಡೋದು ಅವ್ರನ್ನ ತೊಳೆದು ಅವ್ರನ್ನ ಬಿಡೋದು, ಯಾವ ಲೆಕ್ಕನೂ ಇಲ್ಲದೆ ಹೇಗೆ ಹೋಗ್ತಾ ಇರ್ತಾರೆ ಅವ್ರು ನೋಡಿ ಹಾಯಾಗಿ ಹೇಗೆಗೋ ಮಲಗಿರ್ತಾರೆ, ನಿದ್ದೇ ನಿದ್ದೆ, ಹೇಗೆಗೋ ಆಹಾರ ತಿಂತಾರೆ, ಆರೋಗ್ಯನೂ ಚೆನ್ನಾಗಿರುತ್ತೆ, ಆರೋಗ್ಯ ಚೆನ್ನಾಗಿರುತ್ತೆ. ಅವ್ ಅವರು ತದ್ವಿರುದ್ಧ ಕಾರ್ಯವನ್ನೇ ಮಾಡ್ತಾ ಇರೋದಿಲ್ಲ, ಇನ್ಯಾಕೆ ಹಾಳಾಗತ್ತೆ ಅವ್ರಿಗೆ? ಅವರನ್ನ ಅವ್ರು ಪ್ರೊಟೆಕ್ಟ್ ಮಾಡ್ಕೊಳ್ಳೋ ಕಾರ್ಯವನ್ನೇ ಮಾಡೋದಿಲ್ಲ. ಹಾಗಾಗಿ ಆರಾಮ್ಸೆ ಜೈ ಅಂತ ಗಾಡಿನಲ್ಲೂ ಹೋಗ್ತಾರೆ ಬರ್ತಾರೆ. ಯಾರು ತನ್ನನ್ನು ತಾನು ಪ್ರೊಟೆಕ್ಟ್ ಮಾಡ್ಕೊಳ್ಳಿಕ್ಕೆ ಹೋಗ್ತಾರೆ, ತನ್ನನ್ನು ತಾನು ಕಣ್ಕೊ ಕಣ್ಕೊಂಡಿರ್ತಾರೆ, ಸಕಾರಾತ್ಮಕ ಕಾರ್ಯಗಳನ್ನು ಮಾಡ್ಲಿಕ್ಕೆ ಹೋಗ್ತಾರೆ. ಅಂತ ಸಂದರ್ಭದಲ್ಲಿ ಅವರಿಗೆ ಬಾಧೆಗಳು ಇರ್ತಾವೆ, ಆತ್ಮಗಳ ಹಾವಳಿಗಳು ಕೂಡ ಆಗ್ತವೆ.
ಎಷ್ಟೋ ಜನರಿಗೆ ವಾಹನದಲ್ಲಿ ಸಮಸ್ಯೆ ಆಗ್ತಕ್ಕಂಥದ್ದು ಅದೇ ಕಾರಣಕ್ಕೆ, ಜೀವನದಲ್ಲಿ ಸಮಸ್ಯೆ ಆಗ್ತಕ್ಕಂಥದ್ದು ಅದೇ. ಬೇರೆ ಏನೂ ಮಾಡಿರೋದಿಲ್ಲ ಅವರು, ಬದಲಿಗೆ ಅದನ್ನು ಗುರ್ತು ಹಿಡಿದಿರ್ತಾರೆ, ಅದಕ್ಕೆ ಸಂಬಂಧಪಟ್ಟಂತೆ ಪರಿಹಾರ ಮಾಡ್ಕೊಳ್ಳಿಕ್ಕೆ ಹೋಗ್ತಾರೆ. ಆಗ ಅವುಗಳು ಇಷ್ಟದಂತೆ ಯಾರು ನಡೀತಾ ಇರೋದಿಲ್ಲ, ಅವರಿಗೆ ಸಮಸ್ಯೆ ಜಾಸ್ತಿ ನಿರ್ಮಾಣ ಆಗುತ್ತೆ. ಹಾಗೇನಂತಾರೆ, ದೇವ್ರು ನಮ್ಗೆ ಕಣ್ಬಿಟ್ಟಿಲ್ಲ, ಆ ದೇವ್ರು ನಮ್ಗೆ ಒಳ್ಳೇದ್ ಮಾಡ್ತಾ ಇಲ್ಲ, ಹಾಗೆ ಹೀಗೆ ಅಂತಾರೆ. ಆ ರೀತಿಯಾಗಲ್ಲ, ದೈವಶಕ್ತಿ ಇರೋ ಕಾರಣದಿಂದ ನಿನ್ನಲ್ಲಿ ಏನೋ ಇದೆ, ನೀನ್ ನೋಡ್ಕೊ ಅಂತ ಗೊತ್ತಾಗಿರೋದು. ಅವ್ರಿಗೂ ಗುರುತು ಕೊಡೋವರೆಗೂ, ಅವರ ಆಶೀರ್ವಾದ ಇಲ್ಲೋವರೆಗೂ ನೀವೇನಂತ ಆ ಜಾಗೃತವಾಗಿ ಅದನ್ನ ನೋಡ್ಲಿಕ್ಕೆ ಮಾಡ್ಲಿಕ್ಕೆ ಆಗೋದಿಲ್ಲ. ದೈವಿಕ ಬಲ ಬೇಕು ಅದನ್ನು ಕೂಡ ಕಂಡುಹಿಡಿಲಿಕ್ಕೆ, ಅವುಗಳನ್ನ ತಿಳಿದು ಅದಕ್ಕೆ ಸೂಕ್ತ ಪರಿಹಾರ ಮಾಡ್ಲಿಕ್ಕೂ ಕೂಡ ದೈವದ ಬಲ ಬೇಕು. ದೈವದ ಬಲ ಇಲ್ಲದಿದ್ದಂಥ ಪಕ್ಷದಲ್ಲಿ ಅವು ಎಷ್ಟು ಕಣ್ಣಿಗೆ ಕಾಣೋದಿಲ್ಲ, ಅವು ಏನ್ ಮಾಡ್ತವೆ ಮನುಷ್ಯನಿಗೆ ಗೊತ್ತಾಗೋದಿಲ್ಲ. ಅಷ್ಟು ಬುದ್ಧಿವಂತ, ಅಷ್ಟು ತಿಳುವಳಿಕೆ ಇರುತ್ತೆ. ಹಾಗಾಗಿ ಕಣ್ಣಿಗೆ ಕಾಣೋದಿಲ್ಲ, ಕಣ್ಣಿಗೆ ಸಿಗೋದಿಲ್ಲ. ಅಂತ ಸಂದರ್ಭದಲ್ಲಿ ಏನಾಗುತ್ತೆ, ಆಗ ಮನುಷ್ಯ ಏನ್ ನಡೀತಾ ಇದೆ ಅಂತಾನೆ ಗೊತ್ತಾಗೋದಿಲ್ಲ. ಇನ್ನು ಆತ್ಮದ ವಿಚಾರಕ್ಕೆ ತಿಳಿತಕ್ಕಂಥದ್ದಾದಿರ್ತಾನೆ ಹೇಗೆ? ಯಾವಾಗ ಗೊತ್ತಾಗುತ್ತೆ ಅದು ದೈವದ ಅನುಗ್ರಹ ಇರುತ್ತೆ ಅಂತ ಅರ್ಥ. ಹಾಗಿದ್ಮೇಲೆ ದೈವದ ಅನುಗ್ರಹ ಇದೆ ಅಂದ್ರೆ ದೈವ ನಿಮ್ಮನ್ನ ನೋಡ್ತಾ ಇದೆ, ದೈವಶಕ್ತಿ ನಿಮ್ಮನ್ನ ನೋಡ್ತಾ ಇದೆ, ನಿಮ್ಮ ಜೀವನದಲ್ಲಿ ಆಗ್ತಕ್ಕಂತಹ ಕಾರ್ಯಾಚರಣೆಗಳ ಬಗ್ಗೆ ಗಮನ ಇಟ್ಟಿದೆ, ನಿಮ್ಗೆ ಹಾನಿ ಆಗ್ಲಿಕ್ಕೆ ಬಿಡೋದಿಲ್ಲ ಅಂತ ಅರ್ಥ. ಈ ರೀತಿಯಾಗಿ ಮನುಷ್ಯನ ಎರಡು ರೀತಿಯಾದಂಥ ಸ್ಥಿತಿ ಅಂತ ತಿಳಿಬೋದು. ಒಬ್ರಿಗೆ ಗೊತ್ತಾಗುತ್ತೆ, ಒಬ್ರಿಗೆ ಗೊತ್ತಾಗೋದಿಲ್ಲ. ಯಾರಿಗ್ ಗೊತ್ತಾಗುತ್ತೆ, ಯಾರು ಅನುಭವಿಸ್ತಾ ಇರ್ತಾರೆ, ಅವುಗಳ ಇಚ್ಛೆಗೆ ವಿರುದ್ಧವಾಗಿ ನಡೀತಾ ಇರ್ತಾರೆ, ಮತ್ತೆ ತನ್ನನ್ನು ತಾನು ಶುದ್ಧ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾ ಇರ್ತಾರೆ, ಸಕಾರಾತ್ಮಕ ಕಾರ್ಯಗಳತ್ತ ಸಾಕ್ತಾರೆ, ನಕಾರಾತ್ಮಕ ಕಾರ್ಯಗಳನ್ನ ಮಾಡ್ಲಿಕ್ಕೆ ಹೋಗೋದಿಲ್ಲ. ಅವ್ರಿಗೆ ಬಾಧೆ ಆಗುತ್ತೆ. ಯಾರು ಬಂದದೆಲ್ಲ ಬರ್ಲಿ, ಹೇಗ್ ಬರ್ತಾ ಇದೆಯೋ ಹಾಗೆ ಸಾಗೋಣ ಅಂತಾರೆ. ಅವರೆಲ್ಲ ಹಾನಿಕಾರಕ ಸ್ಥಿತಿಯಲ್ಲಿದ್ದಾರೆ, ಕೊಲೆ ಮಾಡ್ತಾರೆ, ಸುಲಿಗೆ ಮಾಡ್ತಾರೆ, ಮೋಸ ಮಾಡ್ತಾರೆ, ಅತ್ಯಾಚಾರ ಮಾಡ್ತಾರೆ, ಭ್ರಷ್ಟಾಚಾರ ಮಾಡ್ತಾರೆ, ಅನ್ಯಾಯ ಮಾಡ್ತಾರೆ, ಇನ್ನೊಬ್ರನ್ನ ಶೋಷಣೆ ಮಾಡ್ತಾರೆ, ಇನ್ನೊಬ್ರನ್ನ ದುಃಖಕ್ಕೂ ಒಳಪಡಿಸ್ತಾರೆ, ಇನ್ನೊಬ್ರ ಹಕ್ಕುಗಳನ್ನು ಕಿತ್ಕೋತಾರೆ, ಹಣ ಕಿತ್ಕೋತಾರೆ, ವ್ಯವಹಾರ ಕಿತ್ಕೋತಾರೆ, ರೂಪ ಕಿತ್ಕೋತಾರೆ, ಸೌಂದರ್ಯ ಕಿತ್ಕೋತಾರೆ, ಸ್ಥಾನಮಾನ ಕಿತ್ಕೋತಾರೆ. ಎಷ್ಟು ಕುಟಿಲತೆ ಮಾಡ್ಲಿಕ್ಕೆ ಸಾಧ್ಯವಾಗುತ್ತೆ ಮಾಡ್ತಾರೆ. ಅವರೆಲ್ಲ ಮನುಷ್ಯ ಕುಲ ಇರೋದಿಲ್ಲ, ವಿಕಾರ ಸ್ಥಿತಿಗೆ ಹೋಗಿರ್ತಾರೆ. ಅವುಗಳ ಅವುಗಳಿಗೆ ಏನ್ ತೊಂದರೆ ಮಾಡ್ತಾ ಇಲ್ಲ, ಬದಲಿಗೆ ಅವರ ಆಯಸ್ಸನ್ನ ಕಡಿಮೆ ಮಾಡ್ತಾ ಬರ್ತಾ ಇರ್ತಾರೆ ಸಾಯಿಸೋದಕ್ಕೆ. ಯಾಕೆಂದ್ರೆ ಇವುಗಳು ಇಷ್ಟದಂತೆ ಅವುಗಳಿಗೆ ಅವನ್ ಆ ಮನುಷ್ಯನಿಗೆ ಏನ್ ಬೇಕು ಅದನ್ನ ಕೊಡ್ತಾ ಕೊಡ್ತಾ ಹೋಗ್ತಾ, ಯಾವಾಗ ಆ ಸಮಯ ಕಳೆದಂತೆ ಕಳೆದಂತೆ ಆಯಸ್ಸು ಕೂಡ ಕಡಿಮೆ ಆಗ್ತಾ ಬರ್ತಾ ಇರುತ್ತೆ. ಅದಕ್ಕೆ ಎಷ್ಟು ಜನ ಗಂಡ್ಮಕ್ಳು, ಎಷ್ಟು ಜನ ಹೆಣ್ಮಕ್ಳು, ಎಷ್ಟು ಜನ ಮದ್ವೆ ಆದ್ರು, ಮದ್ವೆ ಆಗದೆ ಇದ್ದವ್ರು ಎಲ್ರು ಕೂಡ ಅಕಾಲ ಮೃತ್ಯು ಪ್ರಾಪ್ತಿ ಆಗ್ತಾರೆ. ಬೇರೆ ಯಾರಲ್ಲ, ಅವೇ ಸಾಯಿಸೋದು. ಎಲ್ಲ ಅಂತ ಯೋಜಿತ ಸ್ಥಿತಿಯನ್ನು ನಿರ್ಮಾಣ ಮಾಡ್ಕೊಂಡಿರ್ತಾರೆ. ಇವನ ಕರ್ಮ ಕಲುಷಿತ ಆಯ್ತು, ಇವನ್ ಯಾವ್ದೇ ಕಾರಣಕ್ಕೂ ಇವನ್ ಸಕಾರಾತ್ಮಕ ಹೋಗಕ್ಕಾಗೋದಿಲ್ಲ, ಇವನು ಸಕಾರಾತ್ಮಕ ದಾರಿಗೆ ಹೋಗ್ಲಿಕ್ಕಾಗೋದಿಲ್ಲ, ಇವನ್ ಯಾವತ್ತು ನಮ್ಮ ಗುಂಪೆ ಅಂತ ಅನ್ಕೊಂಡು ಏನ್ ಮಾಡ್ತಾವ ಅವನನ್ನು ತೆಗೀತಾ. ಅದಕ್ಕೆ ಯಾವ ಯಾವ ರೀತಿಯಾದಂಥ ಅವುಗಳ ಯೋಜನೆಯನ್ನ ಹುಟ್ಟಾಕಿ ಚೆನ್ನಾಗಿ ಆ ಹೋಗಿ ಮಾತುಕತೆ ಆಡೋದು, ಆ ಏನು ಏನ್ ಹೇಳ್ತಾರೆ ಅದಕ್ಕೆ, ಹೋಗಿ ಪಾರ್ಟಿ ಮಾಡೋದು, ಆ ಅವ್ರ ಜೊತೆ ಸ್ನೇಹ ಬಂಧನ ಚೆನ್ನಾಗ್ ಮಾಡ್ಸೋದು. ಆಮೇಲೆ ಅವರೆಲ್ಲ ಮಾತಾಡ್ಕೊಂಡು ಯಾವ್ದೋ ಒಂದು ಪ್ರವಾಸ ಅಲ್ಲಿ ಇಲ್ಲಿ ಅಂತ ಕರ್ಕೊಂಡು ಹೋಗ್ತಾರೆ, ನೀರಿಗೆ ಹೋಗ್ತಾರೆ, ಅದ್ರೊಳಗಡೆ ಮುಗುಳ್ ಮುಳುಗಿಸ್ತಾರೆ. ಎಲ್ಲಿ ಪ್ರವಾಸ ಅಂತ ಕರ್ಕೊಂಡು ಹೋಗ್ತಾರೆ, ಎಲ್ಲಾದ್ರೂ ಹೋಗಿ ಅಲ್ಲಿ ರೂಮ್ಗಳ ಇದ್ರಲ್ಲಿ ಕೊಲೆ ಮಾಡ್ತಾರೆ. ಇನ್ನೇನೋ ಪ್ರವಾಸ ಅಂತ ಹೋಗ್ತಾರೆ, ಇನ್ಯಾವ್ದಾದ್ರು ಒಂದು ಸಮಸ್ಯೆಗೆ ಸಿಲುಕಿಸಿ ಕೋರ್ಟು ಕೇಸಲ್ಲಿ ಜೈಲಿಗೆ ಕಳ್ಸ್ಬರ್ತಾರೆ, ಹೊಳಿಗ್ ದೂಕ್ ಬರ್ತಾರೆ, ನೀರಿಗೆ ದೂಕ್ ಬರ್ತಾರೆ, ಮಣ್ಣಿಗೆ ದೂಕ್ ಬರ್ತಾರೆ.
ಯಾಕೆ ಹೀಗಾಗ್ತವೆ ಅಂದ್ರೆ ಆತ್ಮಗಳು ಅವ್ನು ಮುಂಚಿತವಾಗಿ ಅಷ್ಟು ತಪ್ಪು ಮಾಡಿರ್ತಾರೆ. ಅನ್ ಅದಕ್ಕೆ ಅಂತ ಸಂದರ್ಭವನ್ನು ಹುಟ್ಟಾಕಿ ಅವ್ರ ಜೊತೆ ಪ್ರೀತಿಯಿಂದ ಕಾಣುವ ಆ ಇದ್ ಮಾಡುವಂತೆ ಕಳಿಸಿ ಕಳಿಸ್ತಕ್ಕಂಥದ್ದು, ಅಲ್ಲಿ ಅವುಗಳ ಕಥೆಯನ್ನು ಮುಕ್ತಾಯ ಮಾಡ್ತಕ್ಕಂಥದ್ದು. ಈ ಆತ್ಮಗಳೇ ಮಾಡ್ತವೆ, ಬೇರೆ ಯಾರು ಬರುವುದೇ ಇಲ್ಲ. ಹೀಗೆ ಯಾರು ಅದರ ಹಿಂದೆ ವೀಕ್ಷಣೆ ಪರಿವೀಕ್ಷಣೆಯನ್ನ ಮಾಡ್ತಾರೆ, ಪರೀಕ್ಷೆಯನ್ನ ಮಾಡ್ತಾರೆ, ಅವರಿಗೆ ಅವುಗಳ ವಿರುದ್ಧವಾಗಿ ಯಾರು ನಡೀತಾರೆ, ಅದು ಮಕ್ಕಳಾಗಿರ್ಬೋದು, ದೊಡ್ಡವರಾಗಿರ್ಬೋದು, ವಯಸ್ಸಾಗಿರೋರಾಗಿರ್ಬೋದು, ಮುದುಕರಾಗಿರ್ಬೋದು, ಹುಡುಗರಾಗಿರ್ಬೋದು, ಯಾರೇ ಆಗಿರ್ಬೋದು, ಯಾರು ನೋವು ಅನುಭವಿಸ್ತಾ ಇದ್ರಿ ಆತ್ಮಗಳ ಹಾವಳಿಯಿಂದ, ನೀವು ಅವುಗಳ ಇಚ್ಛೆ ಅಂತ ನಡೀತಾ ಇಲ್ಲ, ಅದಕ್ಕೆ ತದ್ವಿರುದ್ಧವಾಗಿ ನಡೀತಾ ಇದ್ದೀರಾ ಅಂತ ಅರ್ಥ. ಅಂದ್ರೆ ನಿಮ್ಮ ಇಷ್ಟದಂತೆ ನೀವು ನಡೀತಾ ಇದ್ದೀರಾ, ಅದಕ್ಕೆ ನಿಮ್ಗೆ ನೋವಾಗ್ತಾ ಇದೆ ಅಂತ ಅರ್ಥ. ನಿಮ್ಗೆ ನೋವಾಗ್ತಾ ಇದ್ರೆ ಚಿಂತೆ ಇಲ್ಲ, ಅನ್ಯಾಯ ಕಾರ್ಯ ಅಧರ್ಮದ ಕಾರ್ಯ ನೀವು ಮಾಡ್ತಾ ಇಲ್ವಲ್ಲ, ಅದು ಖುಷಿ ಪಡ್ತಕ್ಕಂಥ ವಿಚಾರ. ನೋವಿದ್ರಿಂದಲ್ಲ ನಾಳೆ ಹೋಗುತ್ತೆ ಭಗವಂತನ ದಯೆಯಿಂದ. ಉತ್ತಮವಾದಂಥ ಆಚರಣೆಯನ್ನು ಮಾಡಿ, ಭಕ್ತಿ ಪೂಜೆ ಕೈಂಕರ್ಯಗಳನ್ನು ಮಾಡಿ, ಜಪತಪಗಳನ್ನು ಮಾಡಿ, ಅದರಿಂದ ಅನುಕೂಲ ಆಗ್ತಾ ಬರುತ್ತೆ. ಈಗ ನಿಮ್ಗೆ ಗೊತ್ತಾಗಿರ್ಬೇಕು, ಗೊತ್ತಾಗದೇ ಇದ್ದವ್ರು ಏನ್ ಮಾತಾಡ್ತಾರೆ, ಯಾವೆಲ್ಲ ಏನಿಲ್ಲ, ಅವೆಲ್ಲ ಸುಮ್ಮನೆ ಸುಳ್ಳು, ಮೂಢನಂಬಿಕೆ ಹಾಗೆ ಹೀಗೆ ಅಂತ. ಮೂಢನಂಬಿಕೆ ಅಂದ್ರೆ ಯಾವುದು ಅಸ್ತಿತ್ವದಲ್ಲಿಲ್ಲ, ಅದು ಅಸ್ತಿತ್ವದಲ್ಲಿದೆ ಅಂತ ಆಚರಣೆಯನ್ನು ಮಾಡ್ತಕ್ಕಂಥದ್ದು ಮೂಢನಂಬಿಕೆ, ಅದು ಸರಿ ಇದೆ. ಯಾವುದು ಅಸ್ತಿತ್ವದಲ್ಲಿರುತ್ತೆ, ಇದ್ದದನ್ನು ಕೂಡ ಇಲ್ಲ ಅನ್ನೋದು ಮೂಢನಂಬಿಕೆನೆ. ಹಾಗಾಗಿ ಯಾವುದಿದೆ ಯಾವುದಿಲ್ಲ ಅನ್ನೋದನ್ನು ತಿಳಿಯೋದು ಕೂಡ ಮುಖ್ಯ ಆಗುತ್ತೆ ಮನುಷ್ಯನಿಗೆ ಅಂತ ಹೇಳ್ತಾ ಇಬಿಡು. ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟ ಮತ್ತು ತಂತ್ರ ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ನಿವಾರಣೆಯನ್ನು ಮಾಡ್ಕೊಂಡು ತಂತ್ರ ಮಂತ್ರ ಬಾಧೆಯನ್ನು ಕೂಡ ಸಂಪೂರ್ಣ ನಿವಾರಣೆ ಮಾಡ್ಕೊಳ್ಳೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಮನೆಯಲ್ಲಿ, ಅಂಗಡಿಗಳ ಮುಂಗಟ್ಟಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೋದು, ವ್ಯವಹಾರಗಳಿಗೆ ಕೂಡ ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ ದೇಹಕ್ಕೆ ಪ್ರತಿಕ ತಲುಪತಿ, ಪೌಡರ್ ಕೂಡ ಲಭ್ಯ ದೇಹಕ್ಕೆ ಪ್ರತಿಕ ತಲುಪತಿ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ, ಅಂಗಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು, ಸೂಕ್ತ ಪರಿಹಾರ ಮಾರ್ಗದರ್ಶನದ ಬಗ್ಗೆ ತಿಳಿಬೋದು ಅಂತ ಹೇಳ್ತೀವಿ. ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ. Thanks.